ಆತ್ಮೀಯ ಶಿಕ್ಷಕ ಬಂಧುಗಳೇ, ತರಗತಿ ಕೋಣೆಯಲ್ಲಿ ನಾವು ಒಂದಷ್ಟು ಮಗುವಿನ ಮನಸ್ಸನ್ನು ಕಲಿಕೆಯ ಕಡೆಗೆ ಸೆಳೆಯುವಲ್ಲಿ ಒಂದು ಅಭಿನಯ ಗೀತೆಗಳು ಭಾಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ದೀರ್ಘವಾಗಿ ಕಲಿಕೆಯ ಕಡೆಗೆ ಆ ಮಗುವಿನ ಮನಸ್ಸನ್ನು ಸೆಳೆಯುವಲ್ಲಿ ಕೂಡ ಭಾಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಅಂತಹ ಒಂದು ಪುಟ್ಟ ಅಭಿನಯ ಗೀತೆಯನ್ನು ಹೇಳುವ ಪ್ರಯತ್ನವನ್ನು ಮಾಡೋಣ. ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ನಿನ್ನಯ ಮಡಿಲ ಮಗುವಾದಾಗ ಅಲ್ಲಿಯ ನಿದ್ದೆ ಮಾಡುವಾಗ, ನಿನ್ನಯ ಮಡಿಲ ಮಗುವಾದಾಗ ಅಲ್ಲಿಯ ನಿದ್ದೆ ಮಾಡುವಾಗ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ಚಂದ್ರನ ಮುಖವ ತೋರಿದಾಗ ಜೋಗುಳ ನೀನು ಆಡಿದಾಗ, ಚಂದ್ರನ ಮುಖವ ತೋರಿದಾಗ ಜೋಗುಳ ನೀನು ಆಡಿದಾಗ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ಮಣ್ಣಲ್ಲಿ ನಾನು ಹಾಡಿದಾಗ ಹಣ್ಣಿನ ಮರವ ಏರಿದಾಗ, ಮಣ್ಣಲ್ಲಿ ನಾನು ಹಾಡಿದಾಗ ಹಣ್ಣಿನ ಮರವ ಏರಿದಾಗ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ಸನ್ನೆಯ ಮಾಡಿ ನೀ ಕರೆದಾಗ ಕೆನ್ನೆಯ ನೀನು ಚಿವುಟಿದಾಗ, ಸನ್ನೆಯ ಮಾಡಿ ನೀ ಕರೆದಾಗ ಕೆನ್ನೆಯ ನೀನು ಚಿವುಟಿದಾಗ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ನಿನ್ನಯ ಮಡಿಲ ಮಗುವಾದಾಗ ಅಲ್ಲಿಯ ನಿದ್ದೆ ಮಾಡುವಾಗ, ಏನು ಮುದವಿತ್ತೆ ಅಮ್ಮ, ಏನು ಸುಖವಿತ್ತೆ. ಹೀಗೆ ತಾಯಿಯ ಮಡಿಲಲ್ಲಿ ಮಗುವಾಗಿ ಮಲಗಿದಾಗ ಅದರ ಆನಂದಕ್ಕೆ ಪಾರವೇ ಇರುವುದಿಲ್ಲ. ವಂದನೆಗಳು.